ಸಹೋದರ ಸಹೋದರಿಯರೇ, ಹಜ್ಜಿನ ಮಹತ್ವ, ಹಜ್ಜಿನ ಸಂದೇಶ ಇವುಗಳ ಬಗ್ಗೆ ಕಳೆದ ಖುತ್ಬದಲ್ಲಿ ಕೆಲವು ವಿಷಯಗಳನ್ನು ನಾವು ಚರ್ಚಿಸಿದ್ದೆವು. ಅಲ್ಲಾಹು ಸುಬ್ಹಾನಹು ವ ತಆಲಾ ಅತಿ ಹೆಚ್ಚು ಇಷ್ಟಪಡುವ ಇಸ್ಲಾಮಿನ ಬಹಳ ವಿಶಿಷ್ಟವಾದ ಒಂದು ಇಬಾದತ್ತಾಗಿದೆ ಹಜ್ ಮತ್ತು ಉಮ್ರಾ. ಸುಇಲ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಲ್ಲಾಹನ ಪ್ರವಾದಿಯೊಂದಿಗೆ ಪ್ರಶ್ನಿಸಲಾಗುತ್ತದೆ, ಅಯ್ಯುಲ್ ಅಅಮಾಲಿ ಅಫ್ಲಲ್, ಶ್ರೇಷ್ಠವಾದ ಅಮಲ್ ಯಾವುದು, ಶ್ರೇಷ್ಠವಾದ ಇಬಾದತ್ ಯಾವುದು, ಶ್ರೇಷ್ಠವಾದ ಕರ್ಮ ಯಾವುದು? ಕಾಲ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಈಮಾನುನ್ ಬಿಲ್ಲಾಹಿ ವ ರಸೂಲಿಹಿ, ಅಲ್ಲಾಹು ಮತ್ತು ಅವನ ಪ್ರವಾದಿಯ ಮೇಲಿರುವ ವಿಶ್ವಾಸ, ಅಲ್ಲಾಹು ಮತ್ತು ಅವನ ಪ್ರವಾದಿಯ ಮೇಲಿರುವ ವಿಶ್ವಾಸ ಮತ್ತು ಆ ವಿಶ್ವಾಸಕ್ಕೆ ತಕ್ಕುದಾದಂತಹ ಬದುಕು, ಅದು ನಿಮ್ಮ ಬದುಕಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಅಮಲಾಗಿದೆ ಎಂದು ಅಲ್ಲಾಹನ ಪ್ರವಾದಿ ಹೇಳಿದರು. ಆ ಪ್ರಶ್ನಿಸುವವರು ಮತ್ತೆ ಪ್ರಶ್ನಿಸ್ತಾರೆ, ಸುಮ್ಮ ಮಾದ, ಮತ್ತೆ ಯಾವುದು ಪ್ರವಾದಿಯವರೇ? ಅಲ್ಲಾಹನ ಪ್ರವಾದಿ ಹೇಳಿದರು, ಅಲ್ ಜಿಹಾದು ಫೀ ಸಬೀಲಿಲ್ಲ, ಅಲ್ಲಾಹನ ಮಾರ್ಗದ ಜಿಹಾದ್, ಅಲ್ಲಾಹನ ಮಾರ್ಗದ ಪರಿಶ್ರಮ, ಅಲ್ಲಾಹನ ಮಾರ್ಗದಲ್ಲಿ ನಿರಂತರವಾಗಿ ಕೆಲಸ ಮಾಡುವ, ಅದು ಅಲ್ಲಾಹು ಸುಬ್ಹಾನಹು ವ ತಆಲಾ ಇಷ್ಟಪಡುವಂತಹ ಅಮಲಾಗಿದೆ. ಸುಮ್ಮ ಮಾದ, ಮತ್ತೆ ಯಾವುದು ಎಂದು ಪ್ರಶ್ನಿಸಲ್ಪಟ್ಟಾಗ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಹಜ್ಜುನ್ ಮಬ್ರೂರ್, ಅಮಲುಗಳ ಪೈಕಿ ಬಹಳ ಶ್ರೇಷ್ಠವಾದ ಅಮಲ್ ಹಜ್ಜುನ್ ಮಬ್ರೂರ್, ಮಬ್ರೂರಾದ ಹಜ್, ಅಲ್ಲಾಹು ಸ್ವೀಕರಿಸುವ ಹಜ್. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟದ್ದು, ಅಲ್ ಹಜ್ಜುಲ್ ಮಬ್ರೂರು ಲೈಸ ಲಹು ಜಜಾഉನ್ ಇಲ್ಲಲ್ ಜನ್ನ, ಮಬ್ರೂರಾದ ಹಜ್ಜಿಗೆ, ಸ್ವೀಕಾರಾರ್ಹವಾದ ಹಜ್ಜಿಗೆ ಇರುವ ಪ್ರತಿಫಲ ಸ್ವರ್ಗ ಮಾತ್ರವಾಗಿದೆ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು, ಮೂರು ಪ್ರಯಾಣಗಳು ಅಲ್ಲಾಹನ ಮಾರ್ಗದ ಪ್ರಯಾಣಗಳಾಗಿವೆ. ಅವರಲ್ಲಾಹನ ಅತಿಥಿಗಳು, ವಫ್ದುಲ್ಲಾ. ಮೂರು ಪ್ರಯಾಣಗಳು ಅಲ್ಲಾಹನ ಮಾರ್ಗದ ಪ್ರಯಾಣಗಳು, ಅಲ್ಲಾಹು ಇಷ್ಟಪಡುವ ಅಲ್ಲಾಹನ ಅತಿಥಿಗಳಾಗಿರುವಂತಹ ಪ್ರಯಾಣಿಕರವರು. ಒಂದನೆಯದು ಜಿಹಾದ್, ಜಿಹಾದಿಗಾಗಿ ಇರುವ ಪ್ರಯಾಣ, ಅವರಲ್ಲಾಹನ ಅತಿಥಿಗಳು. ಎರಡನೆಯದು ಹಜ್ ಮತ್ತು ಮೂರನೆಯದು ಉಮ್ರಾ. ಹಜ್ ಮತ್ತು ಉಮ್ರಾಕ್ಕೆ ಪ್ರಯಾಣ ಬೆಳೆಸುವವರು ಕೂಡ ಅವರಲ್ಲಾಹನ ಅತಿಥಿಗಳು. ಅವರಲ್ಲಾಹು ಸುಬ್ಹಾನಹು ವ ತಆಲಾ ಬಹಳ ಇಷ್ಟಪಡುವವರು. ಹಜ್ಜಿಗಾಗಿ ನೀವು ಖರ್ಚು ಮಾಡುವ ಒಂದೊಂದು ರೂಪಾಯಿಗಳಿಗೂ 700 ಪಟ್ಟು ಪುಣ್ಯ ಅಲ್ಲಾಹು ಸುಬ್ಹಾನಹು ವ ತಆಲಾ ಕೊಡುತ್ತಾನೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಹಜ್ಜಿಗಾಗಿ ಉಮ್ರಕ್ಕಾಗಿ ನೀವು ಖರ್ಚು ಮಾಡುವ ಒಂದೊಂದು ರೂಪಾಯಿಗಳಿಗೂ 700 ಪಟ್ಟು ಪುಣ್ಯ ಅಲ್ಲಾಹು ಸುಬ್ಹಾನಹು ವ ತಆಲಾ ಅದಕ್ಕೆ ನಿಶ್ಚಯಿಸಿದ್ದಾನೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಡುತ್ತಾರೆ. ಸಹೋದರ ಸಹೋದರಿಯರೇ, ಹಜ್ ಕಳೆದ ವಾರದಲ್ಲಿ ನಾವು ಚರ್ಚಿಸಿದ್ದೆವು. ಹಜ್ 6 ದಿನಗಳ ಇಬಾದತ್, ಮತ್ತೆ ಹಜ್ಜು ಬಹಳ ಸುಲಭವಾದ ಇಬಾದತ್. ನಮ್ಮಲ್ಲಿ ಹಜ್ಜನ್ನು ಒಂದು ಭಯಂಕರ ಕಷ್ಟದ ಇಬಾದತ್ತಾಗಿ ಕೆಲವರು ಕಲಿಸಿಕೊಡ್ತಾರೆ. ಯಾವುದು ಯಾವುದೋ ದುವಾಗಳನ್ನು ಹೇಳಬೇಕು ಅಂತ ಹೇಳಿಕೊಡಲಾಗುತ್ತೆ. ತವಾಫ್ ಮಾಡುವಾಗ ಒಂದೊಂದು ಸುತ್ತಿಗೂ ಒಂದೊಂದು ದುವಾ ಮಾಡಲಿಕ್ಕೆ ಕೆಲವರು ಹೇಳಿಕೊಡ್ತಾ ಇರ್ತಾರೆ. ಅರಬ್ಬಿ ಓದ್ಲಿಕ್ಕೆ ಗೊತ್ತಿಲ್ಲದವನಿಗೆ ನೀವು ಉದ್ದ ಉದ್ದದ ದುವಾ ಹೇಳಿಕೊಡುವುದರಿಂದ ಏನು ಪ್ರಯೋಜನ ಇದೆ? ಅರಬ್ಬಿ ಓದ್ಲಿಕ್ಕೆ ಅಥವಾ ಅರಬ್ಬಿ ಬೈಹಾರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದವರಿಗೆ ನೀವೊಂದೊಂದು ಸ್ಥಳದಲ್ಲಿ ಹೇಳಬೇಕಾದ ದೊಡ್ಡ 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 ದುವಾಗಳನ್ನು ಹೇಳಿಕೊಡುವುದರಿಂದ ಅವರೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಹಜ್ಜಿನಲ್ಲಿ ಉಮ್ರಾದಲ್ಲಿ ಹಾಗೆ ಯಾವ್ದು ಯಾವುದೋ ದೊಡ್ಡ ದೊಡ್ಡ ದುವಾಗಳನ್ನೆಲ್ಲ ಕಲಿಸಿಕೊಡಲಾಗಿಲ್ಲ. ಅಥವಾ ಕಷ್ಟದ ಕ್ಲಿಷ್ಟಕರವಾದ ಒಂದು ಇಬಾದತ್ತು ಅಲ್ಲ. ಹಜ್ ಬಹಳ ಸುಲಭವಾಗಿ ನಿರ್ವಹಿಸಬಹುದಾದ ಇಬಾದತ್. ದುಲ್ಹಿಜ್ಜ 8ರಂದು ನಿಮಗೇನು ಮಾಡ್ಲಿಕ್ಕೆ ಇದೆ? ಏನು ಮಾಡ್ಲಿಕ್ಕೆ ಇಲ್ಲ. ಮಿನಾಕ್ಕೆ ಹೋಗುವುದು ಮಾತ್ರ, ಎಹ್ರಾಮ್ ಮಾಡುವುದು, ಮಿನಾಕ್ಕೆ ಹೋಗುವುದು, ಅದರಾಚೆ ಬೇರೆ ಏನು ಕೆಲಸ ಇಲ್ಲಲ್ಲ ದುಲ್ಹಿಜ್ಜ 8ರಂದು. ಸಾಮಾನ್ಯವಾಗಿ ನೀವು ನಮಾಜ್ ಮಾಡುವುದು, ದಿಕ್ರ್ ಹೇಳುವುದು, ಕುರ್ಆನ್ ಓದುವುದು, ಅದಕ್ಕಿಂತ ಬೇರೆ ಏನು ಕೆಲಸ ಇಲ್ಲ. ಇನ್ನು ದುಲ್ಹಿಜ್ಜ 9ರಂದು ಅರಫಾ. ಅರಫಾದಲ್ಲೂ ವಿಶೇಷವಾಗಿ ಏನು ಕೆಲಸ ಇಲ್ಲಲ್ಲ. ಅರಫಾದಲ್ಲಿ ಅಲ್ಲಾಹನೊಂದಿಗೆ ದುವಾ ಮಾಡುವುದು, ಇಸ್ತಿಗ್ಫಾರ್ ಮಾಡುವುದು, ಕಣ್ಣೀರು ಹರಿಸುವುದು, ಕುರ್ಆನ್ ಪಾರಾಯಣ ಮಾಡುವುದು. ಅದಕ್ಕೆ ಹೊರತಾಗಿ ಬೇರೆ ಯಾವ ಇಬಾದತ್ತು ಇಲ್ಲ ಅರಫಾದಲ್ಲಿ. ದುಲ್ಹಿಜ್ಜ 10ರಂದು ಕಲ್ಲೆಸೆಯುತ್ತೇವೆ. ಅದೇ ರೀತಿ ತವಾಫು, ಸಾಯಿ, ಹೀಗೆ ದುಲ್ಹಿಜ್ಜ 10ರಂದು ಈ ಕರ್ಮಗಳೆಲ್ಲ ಇದೆ. ಇನ್ನು 11 ಮತ್ತು 12ರಂದು ಕಲ್ಲೆಸೆಯುವ ಕೆಲಸ ಮಾತ್ರ. ಮಿನಾದಲ್ಲಿರುತ್ತೇವೆ, ಜಮ್ರಗಳಿಗೆ ಕಲ್ಲೆಸೆಯುತ್ತೇವೆ. ಅದರಾಚೆ ಹಜ್ಜ್ ಮತ್ತು ಉಮ್ರ ಎಂಬುದು ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲದ ಬಹಳ ಕ್ಲಿಷ್ಟಕರವಾದ ಒಂದು ಇಬಾದತ್ ಖಂಡಿತ ಅಲ್ಲ, ಬಹಳ ಸುಲಭವಾದ ಇಬಾದತ್. ಹಜ್ಜಿನ ಕರ್ಮಗಳ ಬಗ್ಗೆ ಕುರ್ಆನ್ನಲ್ಲಿ ಎಲ್ಲೂ ವಿವರಿಸಲಾಗಿಲ್ಲ. ಹಜ್ಜಿನಲ್ಲಿ ಏನೇನು ಮಾಡಬೇಕು, ಹಜ್ಜಿನ ಫರ್ಲ್ಗಳ ಬಗ್ಗೆ, ಹಜ್ಜಿನ ಕರ್ಮಗಳ ಬಗ್ಗೆ, ಹಜ್ಜಿನ ವಿಧಿವಿಧಾನಗಳ ಬಗ್ಗೆ ಪವಿತ್ರ ಕುರ್ಆನ್ನಲ್ಲಿ ವಿವರಿಸಿಕೊಡಲಾಗಿಲ್ಲ. ಅದೆಲ್ಲ ಹದೀಸಿನಲ್ಲಿ ನಿಮಗೆ ಸಿಗ್ತದೆ. ಆದರೆ ಒಬ್ಬ ಹಾಜಿ, ಒಬ್ಬ ಹಜ್ ಮಾಡಿ ಬಂದ ಮನುಷ್ಯ ಅವ ಹೇಗೆ ಬದುಕಬೇಕು ಎಂದು ಕುರ್ಆನ್ನಲ್ಲಿ ಹಲವು ಕಡೆಗಳಲ್ಲಿ ಹೇಳಿಕೊಡಲಾಗಿದೆ. ಹಜ್ಜಿನ ಕರ್ಮಗಳ ಬಗ್ಗೆ ಕುರ್ಆನ್ನಲ್ಲಿ ಯಾವುದೇ ವಿವರಣೆ ಇಲ್ಲ. ಅದೇ ಕುರ್ಆನ್ನಲ್ಲಿ ಒಬ್ಬ ಹಾಜಿ, ಹಜ್ ಮಾಡಿ ಬಂದಂತಹ ಒಬ್ಬ ಮನುಷ್ಯ, ಅವ ಹೇಗೆ ಬದುಕಬೇಕು, ಅವನ ಲೈಫ್ ಹೇಗಿರಬೇಕು ಎಂಬುದರ ಬಗ್ಗೆ ಕುರ್ಆನ್ನಲ್ಲಿ ಸವಿಸ್ತಾರವಾದಂತಹ ಮಾರ್ಗದರ್ಶನ ಇದೆ. ನಮ್ಮಲ್ಲಿ ಹಜ್ಜಿಗೆ ಹೋಗುವವರಿಗಾಗಿ ಬೇರೆ ಬೇರೆ ರೀತಿಯ ಕ್ಲಾಸ್ಗಳೆಲ್ಲ ನಡೆಯುತ್ತದೆ. ಒಂದೊಂದು ಸಂಘಟನೆಗಳದ್ದು ಬೇರೆ ಬೇರೆ ಕ್ಲಾಸ್ಗಳು ಹಜ್ಜಿನ ಕರ್ಮಗಳ ಬಗ್ಗೆ ಅಗತ್ಯ ಇದೆ, ಇಲ್ಲ ಅಂತ ಅಲ್ಲ. ಆದರೆ ಒಬ್ಬ ಹಾಜಿ ಹೇಗೆ ಬದುಕಬೇಕು ಎಂಬುದರ ಬಗ್ಗೆ ಕ್ಲಾಸ್ಗಳು ನಡೆಯುವುದಿಲ್ಲ. ನಡೆದ್ರೆ ಅದಕ್ಕೆ ಜನ ಹೋಗುವುದೂ ಇಲ್ಲ. ಒಬ್ಬ ಹಾಜಿ ಹೇಗೆ ಬದುಕಬೇಕು, ಅವನ ಲೈಫ್ ಹೇಗಿರಬೇಕು ಎಂಬುದರ ಬಗ್ಗೆ ಸಮಾಜದಲ್ಲಿ ಕ್ಲಾಸ್ಗಳು ನಡೆಯುವುದಿಲ್ಲ. ಸಹೋದರ ಸಹೋದರಿಯರೇ, ಇಸ್ಲಾಮಿನಲ್ಲಿ ಆಚಾರಗಳಿಗೆ ಯಾವುದೇ ಮಹತ್ವ ಇಲ್ಲ. ಇಸ್ಲಾಮಿನಲ್ಲಿ ಕರ್ಮಗಳನ್ನೆಲ್ಲವನ್ನು ನಿಶ್ಚಯಿಸಿ ಕೊಡಲಾಗಿರುವುದು. ಆ ಕರ್ಮಗಳಿಂದ ನೀವು ಕಲಿಯಬೇಕಾದ ಪಾಠಗಳಿವೆ, ಅಥವಾ ಆ ಕರ್ಮಗಳು ನಿಮಗೆ ಕಲಿಸಿಕೊಡುವ ಒಂದು ಲೈಫ್ ಇದೆ. ಆ ಕರ್ಮಗಳು ನಿಮಗೆ ಕಲಿಸಿಕೊಡುವಂತಹ ಒಂದು ಬದುಕಿನ ಪಾಠ ಇದೆ. ಆ ಪಾಠಗಳನ್ನು ಪಾಲಿಸಬೇಕು ಎಂಬುದು ಇಸ್ಲಾಮಿನ ಎಲ್ಲ ಆರಾಧನೆಗಳ ರೂಹದು, ಇಸ್ಲಾಮಿನ ಎಲ್ಲ ಇಬಾದತ್ತುಗಳ ಜೀವ ಅದು. ಇಬಾದತ್ತುಗಳು ನಿಮಗೆ ಕಲಿಸಿಕೊಡುವ ಪಾಠಗಳೇನು? ಬಹಳ ಉದ್ದದ ಗಡ್ಡ ಇರುವವರೆಲ್ಲ ಇದ್ದಾರೆ, ಆದರೆ ಮಹಾ ಸುಳ್ಳುಗಾರ, ನಿಮಗೆ ನಂಬಲಿಕ್ಕೆ ಸಾಧ್ಯ ಇಲ್ಲ ಮನುಷ್ಯನನ್ನು. ಗಡ್ಡೆಲ್ಲ ಇರ್ತದೆ, ಇಲ್ಲ ಅಂತ ಅಲ್ಲ. ಕೆಲವರು ನಮಾಜ್ ಮಾಡಿದ ಕಲೆ ಎಲ್ಲ ಇರ್ತದೆ. ಮಹಾ ಮೋಸಗಾರ ಆ ಮನುಷ್ಯ, ಮಹಾವಂಚಕ. ತಹಜ್ಜುದ್ ನಮಾಜ್ ಮಾಡ್ತಾನೆ, ಪತ್ನಿಯೊಂದಿಗೆ ದಿನಾಲು ಗಲಾಟೆಗೆ ಮಾಡ್ತಾನೆ. ತಹಜ್ಜುದ್ ಮಾಡ್ತಾನೆ, ತನ್ನ ಪತ್ನಿಯೊಂದಿಗೆ ದಿನಾಲು ಗಲಾಟೆ ಮಾಡ್ತಾನೆ. ಪ್ಯಾಂಟ್ ಮೊಣಕಾಲಿನ ಮೇಲೆಯೇ ಇರುವುದು, ಅದು ಯಾವ ಕಾರಣಕ್ಕೂ ಕೆಳಗೆ ಬರುವುದೇ ಇಲ್ಲ. ಆದರೆ ಸಮಾಜದಲ್ಲಿ ಅವನ ವರ್ತನೆಯಿಂದ ಎಲ್ಲರೂ ಅವನನ್ನು ದ್ವೇಷಿಸ್ತಾ ಇರ್ತಾರೆ. ಇದೆಲ್ಲ ಬಹಳ ವಿರೋಧಾಭಾಸ ಇದೆ. ಗಡ್ಡಕ್ಕೆ ಮಹತ್ವ ಇಲ್ಲ ಅಂತ ಅಲ್ಲ, ಗಡ್ಡ ಖಂಡಿತ ಇರಬೇಕು. ಗಡ್ಡ, ನಮಾಜಿನ ಕಲೆ, ತಹಜ್ಜುದ್ ನಮಾಜ್, ಪ್ಯಾಂಟ್ ಯಾವಾಗಲೂ ಮಣಿಗಂಟಿನ ಮೇಲೆ, ಇದೆಲ್ಲ ಇರಲೇಬೇಕು. ಆದರೆ ಇದೆಲ್ಲ ಇರುವ ಮನುಷ್ಯ ಮೋಸಗಾರ ಆಗುವುದು, ಸುಳ್ಳುಗಾರ ಆಗುವುದು, ಹೆಂಡತಿಯೊಂದಿಗೆ ಯಾವಾಗಲೂ ಗಲಾಟೆ ಮಾಡ್ತಲೇ ಇರುವುದು, ಜನರೊಂದಿಗಿರುವ ವ್ಯವಹಾರ ಕ್ಯಾರೆಕ್ಟರ್ ಸರಿ ಇಲ್ಲದೆ ಇರುವುದು, ಇಂತಹ ವಿರೋಧಾಭಾಸಗಳನ್ನು ಅಲ್ಲಾಹು ಸಹಿಸುವುದಿಲ್ಲ ಎಂದು ಮಾತ್ರ ಅಲ್ಲ, ಧಾರಾಳ ಹದೀಸುಗಳಲ್ಲಿ ಕಲಿಸಿಕೊಡಲಾಯಿತು. ಅವರಿಗೆ ಅರ್ಹವಾದ ಸ್ಥಳ ಜಹನ್ನಂ ಮಾತ್ರವಾಗಿದೆ. ಅವರಿಗೆ ಅರ್ಹವಾದ ಸ್ಥಳ, ಅವರಿಗೆ ಸೂಕ್ತವಾದ ಸ್ಥಳ, ಅವರ ವಾಸಸ್ಥಾನ ಅದು ಜಹನ್ನಂ ಮಾತ್ರವಾಗಿದೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಹೋದರರೇ ಬಹಳ ಸ್ಪಷ್ಟವಾಗಿ ನಮಗೆ ಕಲಿಸಿಕೊಟ್ಟಿದ್ದಾರೆ. ಆದ್ದರಿಂದ ಹಜ್ಜಿನ ಕರ್ಮಗಳಿಗೆ ಎಷ್ಟು ಮಹತ್ವ ಇದೆಯೋ ಅದಕ್ಕಿಂತ ಹೆಚ್ಚು ಮಹತ್ವ ಇರುವುದು ಹಜ್ಜಿನ ನಂತರ ನೀವು ಬದುಕಬೇಕಾದ ಬದುಕಿಗೆ. ಒಬ್ಬ ಹಾಜಿಯ ಬದುಕು ಹೇಗಿರಬೇಕು ಎಂಬುದು ಹಜ್ಜಿನ ಕರ್ಮಗಳಿಗಿಂತಲೂ ಬಹಳ ಮಹತ್ವಪೂರ್ಣವಾಗಿರುವಂತಹ ವಿಷಯವಾಗಿದೆ. ಹಜ್ಜ್ ನಿಮ್ಮನ್ನು ಅಲ್ಲಾಹನಿಗೆ ಅತಿ ಹೆಚ್ಚು ನಿಕಟಗೊಳಿಸುವ ಇಬಾದತ್. ಯಾಕೆಂದರೆ ಹಜ್ಜಿನ ಪ್ರತಿಯೊಂದು ಕರ್ಮಗಳು ನಿಮಗೆ ಆಖಿರತನ್ನು ನೆನಪಿಸ್ತದೆ. ಹಜ್ಜಿನ ಎಲ್ಲಾ ಕರ್ಮಗಳು ನಿಮ್ಮಲ್ಲಿ ಪರಲೋಕದ ಪ್ರಜ್ಞೆಯನ್ನು ನಿರಂತರವಾಗಿ ಬೆಳೆಸ್ತದೆ. ಹಜ್ಜಿನಲ್ಲಿ ಎಹ್ರಾಮನ ನಂತರ ನೀವು ಧರಿಸುವ ಬಟ್ಟೆ ಅದು ಕಫನ್ ಬಟ್ಟೆಯ ರಿಹರ್ಸಲ್. ಅದು ನಾಳೆ ಮಹ್ಶರಾದಲ್ಲಿ ಅಲ್ಲಾಹನನ್ನು ಭೇಟಿಯಾಗುವಾಗ ನಾವೆಲ್ಲ ಯಾವ ಉಡುಪಿನಲ್ಲಿರುತ್ತೇವೆಯೋ ಅಥವಾ ಈ ಜಗತ್ತಿನ ನಮ್ಮ ಜವಾಬ್ದಾರಿಯನ್ನು ಮುಗಿಸಿ ಮರಣ ಹೊಂದಿ ಅಲ್ಲಾಹನ ಬಳಿಗೆ ಹೋಗುವಾಗ ಯಾವ ಬಟ್ಟೆಯನ್ನು ಧರಿಸಿ ಹೋಗುತ್ತೇವೆಯೋ ಅಷ್ಟೇ ಸರಳವಾದ ಎರಡು ಬಟ್ಟೆಗಳು ಮಾತ್ರ ಒಬ್ಬ ಹಾಜಿಯ ಡ್ರೆಸ್ ಕೋಡ್ ಅದು. ಅಂದರೆ ಕಫನ್ ಬಟ್ಟೆಗೆ ಸಮಾನವಾದ ಬಟ್ಟೆಯೊಂದಿಗೆ ಹಜ್ ನಿರ್ವಹಿಸುವಾಗ ನಿಮಗೆ ಆಖರತನ್ನು ನೆನಪಿಸ್ತದೆ ಹಜ್ಜಿನ ಕರ್ಮ. ಅದೇ ರೀತಿ ಮುಜ್ದಲಿಫಾದಲ್ಲಿ, ಮಿನಾದಲ್ಲಿ ಬಹಳ ಬಹಳ ಕಡಿಮೆ ಸ್ಥಳ ಅಲ್ಲಿ ಇರುವುದು. ನಿಮಗೆ ಬೆಡ್ರೂಮಿನಲ್ಲಿ ಮಲಗುವಂತ, ನಿಮ್ಮ ಮನೆಗಳಲ್ಲಿ ಬೆಡ್ರೂಮಿನಲ್ಲಿ ಮಲಗುವ ಹಾಗೆ ಅಲ್ಲ. ಮುಜ್ದಲಿಫಾದಲ್ಲಿ, ಮಶ್ಅರುಲ್ ಹರಾಮಿನಲ್ಲಿ, ಮಿನಾದಲ್ಲಿ ನಿಮ್ಮ ರಾತ್ರಿಯ ವಾಸ್ತವ್ಯ. ಆ ಸಣ್ಣ ಸ್ಥಳದಲ್ಲಿ ನೀವು ಹೀಗೆ ಮಲಗುವಾಗ ಖಂಡಿತವಾಗಿಯೂ ಅದು ನಿಮಗೆ ಖಬರನ್ನು ನೆನಪಿಸ್ತದೆ. ನಿಮಗೆ ಖಂಡಿತವಾಗಿಯೂ ಅದು ಖಬರ್ನಲ್ಲಿ ಮಲಗುವಂತಹ ಆ ಸತ್ಯವನ್ನು, ಆ ವಾಸ್ತವಿಕತೆಯನ್ನು ಅದು ಖಂಡಿತ ನೆನಪಿಸ್ತದೆ. ಇನ್ನು ನೀವು ತವಾಫು ಮಾಡುವಾಗ, ಒಬ್ಬ ಹಾಜಿ ತವಾಫು ಮಾಡುವಾಗ ಅವನು ಸುತ್ತುತ್ತಿರುವುದು ಅಲ್ಲಾಹನ ಸುತ್ತ. ಯಾವಾಗಲೂ ನೀವು ಅಲ್ಲಾಹನ ಜೊತೆಯಲ್ಲಿರಬೇಕು. ಅಲ್ಲಾಹನೊಂದಿಗಿರುವ ಸಂಬಂಧ ಕಡಿದು ಹೋಗಬಾರದು. ಫಲ್ಯಅಬುದು ರಬ್ಬ ಹಾದಲ್ ಬೈತಿಲ್ಲದಿ ಅತ್ಅಮಹುಂ ಮಿನ್ ಜೂಇನ್ ವ ಆಮನಹುಂ ಮಿನ್ ಖೌಫ್. ಅಲ್ಲಾಹು ಸುಬ್ಹಾನಹು ವ ತಆಲಾ ವಿಶ್ವಾಸಿಗಳಿಗೆ ಹೇಳಿಕೊಡುವ ಪಾಠ, ಈ ಭವನದ ಪ್ರಭುವಿನ ಆರಾಧನೆಯನ್ನು ನೀವು ಮಾಡಿ, ಈ ಭವನದ ಕಾಬಾದ ಪ್ರಭುವನ್ನು ನೀವು ಆರಾಧಿಸಿ. ಅಲ್ಲದಿ ಅತ್ಅಮಹುಂ ಮಿನ್ ಜೂಇನ್ ವ ಆಮನಹುಂ ಮಿನ್ ಖೌಫ್. ಅವನು ಹಸಿವೆಯಿಂದ ಪಾರುಗೊಳಿಸಿ ನಿಮಗೆ ಉಣಿಸಿದ್ದಾನೆ ಮತ್ತು ನಿಮ್ಮನ್ನು ಭಯದಿಂದ ಮುಕ್ತಗೊಳಿಸಿ ನಿಮಗೆ ಅವನು ಶಾಂತಿಯನ್ನು ಪ್ರದಾನ ಮಾಡಿದ್ದಾನೆ. ಸಹೋದರರ, ತವಾಫ್ ನಿಮಗೆ ನೆನಪಿಸುವುದು ನೀವು ಯಾವಾಗಲೂ ಅಲ್ಲಾಹನ ಜೊತೆಯಲ್ಲಿರಬೇಕು. ಯಾವಾಗಲೂ ನೀವು ಅಲ್ಲಾಹನ ಜೊತೆಯಲ್ಲಿರಬೇಕು, ಅಲ್ಲಾಹನಿಂದ ದೂರ ಆಗಬಾರದು. ಇದು ತವಾಫಿನ ಅತ್ಯಂತ ದೊಡ್ಡ ಸಂದೇಶವಾಗಿದೆ. ತವಾಫಿನ ನಂತರ ಹಾಜಿಗಳು ಸಫಾ ಮತ್ತು ಮರ್ವಾದಲ್ಲಿ ಸಾಯಿ ಮಾಡುವಾಗ, ಸಫಾ ಮತ್ತು ಮರ್ವಾದಲ್ಲಿ ಸಾಯಿ ಮಾಡುವಾಗ ಜಗತ್ತಿನ ವಿಶ್ವಾಸಿಗಳು ನೆನಪಿಸುವುದು ಹಾಜರಾರ ತ್ಯಾಗ, ಹಾಜರಾರ ಈಮಾನ್. ಬರಡು ಮರುಭೂಮಿಯಲ್ಲಿ ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ಹಾಜರ ಮತ್ತು ಮಗು, ಎದೆಹಾಲು ಕುಡಿಯುವ ಮಗುವನ್ನು ಬಿಟ್ಟು ಹೋಗುವಾಗ ಅವರ ಬಳಿ ಇದ್ದದ್ದು ಸ್ವಲ್ಪ ನೀರು ಮತ್ತು ಸ್ವಲ್ಪ ಖರ್ಜೂರ ಮಾತ್ರ. ಜನರಿಲ್ಲದ, ಜನವಾಸ ಇಲ್ಲದ, ನರಪಿಳ್ಳೆ ಇಲ್ಲದ ಬರಡು ಮರುಭೂಮಿಯ, ನೀರಿಲ್ಲದ ಪ್ರದೇಶ. ಜಗತ್ತಿನಲ್ಲಿ ಎಲ್ಲ ನಾಗರಿಕತೆಗಳು ಬೆಳೆದದ್ದು ನೀರಿರುವ ಪ್ರದೇಶದಲ್ಲಿ ಮಾತ್ರ. ನೀವು ಯಾವ ಸಿವಿಲೈಸೇಷನ್ಗಳ ಬಗ್ಗೆ, ಯಾವ ನಾಗರಿಕತೆಗಳ ಬಗ್ಗೆ ಇತಿಹಾಸದಲ್ಲಿ ನೀವು ಅಧ್ಯಯನ ನಡೆಸಿದ್ರು, ಎಲ್ಲ ನಾಗರಿಕತೆಗಳು ಬೆಳೆದು ಬಂದದ್ದು ನೀರಿರುವ ಪ್ರದೇಶದಲ್ಲಿ, ನದಿಯ ತಟಾರದಲ್ಲೇ ಎಲ್ಲ ನಾಗರಿಕತೆಗಳು ಬೆಳೆದಿವೆ. ನೀರಿಲ್ಲದ ಪ್ರದೇಶದಲ್ಲಿ ಯಾವ ನಾಗರಿಕತೆಯು ಬೆಳೆಯುವುದಿಲ್ಲ. ಮಕ್ಕಾ ನೀರಿಲ್ಲದ ಬರಡು ಮರುಭೂಮಿ. ಇಬ್ರಾಹಿಂ ಅಲೈಹಿಸ್ಸಲಾಂ ಹೇಳಿದರು, ಅಲ್ಲಾಹನ ಆದೇಶದಂತೆ ನಿಮ್ಮನ್ನು ಬಿಟ್ಟು ಹೋಗುತ್ತಾ ಇದ್ದೇನೆ. ಹಾಜರಾರ ಯಕೀನ್, ಅಲ್ಲಾಹನ ಆದೇಶವಾದರೆ ಅಲ್ಲಾಹು ನಮ್ಮನ್ನು ಸಂರಕ್ಷಿಸ್ತಾನೆ, ಖಂಡಿತ ಅಲ್ಲಾಹು ನಮ್ಮನ್ನು ಕಾಪಾಡುತ್ತಾನೆ. ಸಹೋದರ ಸಹೋದರಿಯರೇ, ಸಫಾ ಮತ್ತು ಮರುವಾದಲ್ಲಿ ಓಡಾಡುವಾಗ, ಹಜ್ ಮಾಡುವವರು, ಉಮ್ರ ಮಾಡುವವರು ಸಫಾ ಮತ್ತು ಮರುವಾದ ಮಧ್ಯೆ ನಡೆಯುವಾಗ ಎಂತಹ ಸಂಕಷ್ಟಗಳ ಮಧ್ಯೆಯೂ ಅಲ್ಲಾಹು ನನ್ನ ಜೊತೆಯಲ್ಲಿದ್ದಾನೆ. ಅಲ್ಲಾಹು ಹಾಜರಾರಿಗೆ ಜಂಜಂ ನೀಡಿ ಅನುಗ್ರಹಿಸಿದಂತೆ ಬರಡು ಮರುಭೂಮಿಯಲ್ಲಿ ಅದ್ಭುತವಾದ ನೀರಿನ ಮೂಲಕ ಒಂದು ನಾಗರಿಕತೆ ಬೆಳೆಯಿತು. ಜಗತ್ತಿನಲ್ಲಿ ಅತ್ಯಂತ ಆಕರ್ಷಣೆಯ ಕೇಂದ್ರವಾಯಿತು ಆ ಮಕ್ಕ ಜಂಜಂನ ಕಾರಣಕ್ಕೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಹಾಜರಾರಿಗೆ ಜಂಜಂ ನೀಡಿದಂತೆ ಅಲ್ಲಾಹು ಖಂಡಿತ ನಮ್ಮನ್ನು ರಕ್ಷಿಸ್ತಾನೆ. ಈ ಕಾನ್ಫಿಡೆನ್ಸ್, ಈ ವಿಶ್ವಾಸ, ಈ ಯಕೀನ್ ಇಲ್ಲ ಅಂದರೆ ಸಫಾ ಮತ್ತು ಮರುವಾದ ಮಧ್ಯೆ ಓಡುವುದರಿಂದ ಯಾವ ಪ್ರಯೋಜನವೂ ಇರುವುದಿಲ್ಲ. ಸಫಾ ಮತ್ತು ಮರುವಾದ ಓಟದಿಂದ ನಿಮ್ಮ ಬದುಕಿನ ಮೇಲೆ ಯಾವ ಪ್ರಭಾವವೂ ಇರುವುದಿಲ್ಲ. ಸಹೋದರ ಸಹೋದರಿಯರೇ, ಜಮ್ರಾಗಳಲ್ಲಿ ಕಲ್ಲೆಸೆಯುವುದು. ಜಮ್ರಾಗಳಲ್ಲಿ ಕಲ್ಲೆಸೆಯುವುದಂದರೇನು? ಜಮ್ರಾಗಳಲ್ಲಿ ಕಲ್ಲೆಸೆಯುವುದಂದರೆ ನೀವು ನಿಮ್ಮ ಒಳಗೆ ಇರುವ ಪಿಶಾಚಿಗಳಿಗೆ ಕಲ್ಲೆಸೆಯುವುದದು. ನಿಮ್ಮ ಒಳಗೆ ಯಾವುದೆಲ್ಲ ಪಿಶಾಚಿಗಳಿವೆ, ಅಹಂಕಾರ, ಅನೈತಿಕತೆ, ಕೋಪ, ಹಗೆತನ, ವಿದ್ವೇಷ, ಯಾವುದೆಲ್ಲ ಶೈತಾನಿಯತ್ತು ನಮ್ಮ ಒಳಗೆ ಇದೆ ಸಹೋದರರೇ. ಬದುಕಿನ ಮೂಲೆ ಮೂಲೆಗಳಲ್ಲೂ ಶೈತಾನಿದೆ, ಪಿಶಾಚಿ ಇದೆ. ಇದನ್ನು ಹೊತ್ತುಕೊಂಡೇ ನಾವೆಲ್ಲ ಬದುಕುತ್ತಾ ಇರು. ನಿಮ್ಮ ಒಳಗೆ ಇರುವ ಪಿಶಾಚಿಗಳನ್ನು ಹೊರಕ್ಕೆಸೆಯುವುದು ಜಮ್ರಾಗಳಲ್ಲಿ ಕಲ್ಲೆಸೆಯುವುದರ ಸಂದೇಶ. ನಿಮ್ಮ ಒಳಗೆ ಇರುವ ಪಿಶಾಚಿಗಳೊಂದಿಗೆ ನೀವು ನಡೆಸಬೇಕಾದ ಹೋರಾಟ. ನಿಮ್ಮ ಒಳಗೆ ಇರುವ ಅವಿತು, ನಿಮ್ಮ ಒಳಗೆ ಇದ್ದು ನಿಮ್ಮ ಬದುಕನ್ನು ನಿಯಂತ್ರಿಸುತ್ತಿರುವ ಶೈತಾನಿಗಳನ್ನು, ಆ ಶೈತಾನಿಗಳನ್ನು ಹೊರಕ್ಕೆ ಎಸೆಯಬೇಕೆಂಬುದು ಜಮ್ರಾದಲ್ಲಿ ಕಲ್ಲೆಸೆಯುವುದರ ತಾತ್ಪರ್ಯ, ಜಮ್ರಾಗಳಲ್ಲಿ ಕಲ್ಲೆಸೆಯುವುದರ ಸಂದೇಶ. ನಿಮಗೆ ಜಮ್ರಾಗಳಲ್ಲಿ ಕಲ್ಲೆಸೆದು 3 ದಿವಸ, ಒಂದು ದಿವಸ 7 ಕಲ್ಲು, 3 ದಿವಸ 21 21 21 ಕಲ್ಲುಗಳನ್ನು ಎಸೆದು ಕೂಡ ನಿಮ್ಮ ಒಳಗಿನ ಪಿಶಾಚಿಗಳನ್ನು ಹೊರಕ್ಕೆಸೆಯಲು ಸಾಧ್ಯ ಇಲ್ಲ ಎಂದಾದರೆ, ನೀವು ವರ್ಷಂ ಪ್ರತಿ ಹಜ್ಜ್ ಮಾಡಿ ವರ್ಷಂ ಪ್ರತಿ ಜಮ್ರಾಗಳಲ್ಲಿ ಕಲ್ಲೆಸೆಯುವುದರಿಂದಲೂ ಯಾವ ಪ್ರಯೋಜನವೂ ಇರುವುದಿಲ್ಲ. ಬದುಕಿನ ಮೇಲೆ ಈ ಹಜ್ಜಿನ ಯಾವ ಪ್ರಭಾವವೂ ಇರುವುದಿಲ್ಲ.
ಸಹೋದರ ಸಹೋದರಿಯರ, ಹಜ್ ಬಹಳ ದೊಡ್ಡ ಟ್ರೈನಿಂಗ್. ಹಜ್ ನೀವೊಬ್ಬ ಮುಸ್ಲಿಂ ಆಗಿ ಹೇಗೆ ಬದುಕಬೇಕು ಎಂದು ಕಲಿಸಿಕೊಡುವಂತಹ ವಿಶಿಷ್ಟವಾದಂತಹ ತರಬೇತಿಯಾಗಿದೆ. ಅದೇ ರೀತಿ ಹಜ್ಜಿನ ಇನ್ನೊಂದು ಕರ್ಮ, ನೀವು ಬಲಿ ಕೊಡಬೇಕು ಎಂಬುದು. ನೀವು ಪ್ರಾಣಿಗಳನ್ನು ಬಲಿ ಕೊಡಬೇಕು. ಪ್ರಾಣಿಗಳನ್ನು ಬಲಿ ನೀಡಬೇಕು ಅಂದರೆ ನಿಮ್ಮ ಸ್ವಾರ್ಥವನ್ನು, ನಿಮ್ಮ ಇಚ್ಛೆಯನ್ನು ಬಲಿ ಕೊಡಬೇಕು ಎಂಬುದರ ತಾತ್ಪರ್ಯ. ನಿಮ್ಮ ಕೊಳಕು ಮನಸ್ಸು, ನಿಮ್ಮ ಕೆಟ್ಟು ಹೋದ ಮನಸ್ಸು, ನಿಮ್ಮ ಸ್ವೇಚ್ಛೆ, ನಿಮ್ಮ ಹಿತಾಸಕ್ತಿ, ಅವುಗಳನ್ನು ಬಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದವ. ಒಂದು ಕಡೆ ಅಲ್ಲಾಹನ ಆದೇಶಗಳು, ಇನ್ನೊಂದು ಕಡೆಯಲ್ಲಿ ನಿಮ್ಮ ಇಚ್ಛೆ, ಇದೆರಡರ ಮಧ್ಯೆ ಸಂಘರ್ಷ ನಡೀತಲೇ ಇರ್ತದೆ. ಅಲ್ಲಾಹನ ಆದೇಶ ಒಂದಿದೆ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶಿಕ್ಷಣ ಒಂದು ಕಡೆ ಇದೆ, ಇನ್ನೊಂದು ಕಡೆಯಲ್ಲಿ ನಿಮ್ಮ ಮನಸ್ಸಿನ ಹಿತಾಸಕ್ತಿ, ನಿಮ್ಮ ಇಚ್ಛೆ, ಇದೆರಡು ಸಂಘರ್ಷ ನಡೆಯುತ್ತಲೇ ಇರ್ತದೆ. ಈ ಸಂಘರ್ಷದಲ್ಲಿ ಅಲ್ಲಾಹನ ಆದೇಶಗಳಿಗೆ ಮಹತ್ವ ಕೊಟ್ಟು ನಿಮ್ಮ ಇಚ್ಛೆಯನ್ನು ಬಲಿ ಕೊಡಲು ಸಾಧ್ಯ ಇಲ್ಲ ಎಂದಾದರೆ, ಅವ ಎಷ್ಟು ಬೆಲೆ ಬಾಳುವ ಪ್ರಾಣಿಯನ್ನು ಬಲಿ ಕೊಟ್ಟು ಯಾವ ಪ್ರಯೋಜನವೂ ಇರುವುದಿಲ್ಲ. ಎಷ್ಟು ದೊಡ್ಡ ಪ್ರಾಣಿಯನ್ನು, ಎಷ್ಟು ಬೆಲೆ ಬಾಳುವ ಪ್ರಾಣಿಯನ್ನು ಕೊಟ್ಟು ನಿಮ್ಮ ಇಚ್ಛೆಗಳನ್ನು ಬಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಎಂದಾದರೆ ಬೆಲೆ ಬಾಳುವ ಪ್ರಾಣಿಗಳನ್ನು ಬಲಿ ನೀಡುವುದರಲ್ಲಿ ಅರ್ಥ ಇಲ್ಲ ಸಹೋದರ. ಇಬ್ರಾಹಿಮರು ಬಲಿ ಕೊಟ್ಟದ್ದು ಯಾವುದನ್ನು? ಇಬ್ರಾಹಿಮರು ಬಲಿ ಕೊಡುವುದು ಮಗನನ್ನು, ಇಸ್ಮಾಯಿಲ್ ಎಂಬ ಮಗ. ಇಬ್ರಾಹಿಮರ ಬದುಕಿನಲ್ಲಿ ಇಸ್ಮಾಯಿಲರಿಗಿಂತ ದೊಡ್ಡದು ಯಾವುದೂ ಇಲ್ಲ ಅವರಿಗೆ. ಮುದಿಪ್ರಾಯದಲ್ಲಿ ಹುಟ್ಟಿದ ಮಗುವದು. ಇಬ್ರಾಹಿಮರಿಗೆ ಇಸ್ಮಾಯಿಲರಿಗಿಂತ ದೊಡ್ಡದು ಯಾವುದೂ ಇಲ್ಲ ಈ ಜಗತ್ತಿನಲ್ಲಿ. ಆ ಮಗನನ್ನು ಇಬ್ರಾಹಿಂ ಅಲೈಹಿ ಸಲಾತು ವಸಲಾಂ ಬಲಿ ಕೊಡುತ್ತಾರೆ, ಬಲಿ ಕೊಡ್ಲಿಕ್ಕೆ ಸಿದ್ಧರಾಗ್ತಾರೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿರುವ ನಿಮ್ಮ ಇಚ್ಛೆಗಳು, ನಿಮ್ಮ ಸ್ವಾರ್ಥ, ನಿಮ್ಮ ಮನಸ್ಸಿನ ಎಲ್ಲಾ ಕೊಳಕುಗಳು, ಇದೆಲ್ಲವನ್ನು ಬಲಿ ಕೊಡಬೇಕು ಎಂಬುದು ಬಲಿದಾನದ ಸಂದೇಶವಾಗಿದೆ. ಅಲ್ ಮಾಲು ವಲ್ ಬನೂನ ಝೀನತುಲ್ ಹಯಾತಿದ್ ದುನ್ಯಾ ವಲ್ ಬಾಕಿಯಾತು ಸ್ವಾಲಿಹಾತು ಖೈರುನ್ ಇಂದ ರಬ್ಬಿಕ ಸವಾಬನ್ ವ ಖೈರುನ್ ಅಮಲ. ಅಲ್ಲಾಹು ಸುಬ್ಹಾನಹು ವ ತಆಲಾ ಕಲಿಸಿಕೊಟ್ಟದ್ದು ಎರಡು ವಸ್ತುಗಳು. ಒಂದೋ ನಿಮ್ಮನ್ನು ಅಲ್ಲಾಹನಿಗೆ ನಿಕಟಗೊಳಿಸ್ತದೆ, ಅಥವಾ ನಿಮ್ಮನ್ನು ಅಲ್ಲಾಹನಿಂದ ಬಹಳ ದೂರ ಮಾಡಿಬಿಡುತ್ತದೆ. ಅದಲ್ಲಾಹನ ಬಳಿ ನಿಮ್ಮನ್ನು ನಿಕಟಗೊಳಿಸಲಿಕ್ಕೂ ಆ ಎರಡು ವಸ್ತುಗಳಿಗೆ ಸಾಧ್ಯ ಇದೆ, ಅಲ್ಲಾಹನಿಂದ ನಿಮ್ಮನ್ನು ದೂರಗೊಳಿಸಲಿಕ್ಕೂ ಆ ಎರಡು ವಸ್ತುಗಳಿಗೆ ಸಾಧ್ಯ ಇದೆ. ಅಲ್ ಮಾಲು ವಲ್ ಬನೂನ, ಒಂದು ನಿಮ್ಮ ಸಂಪತ್ತು, ಇನ್ನೊಂದು ನಿಮ್ಮ ಮಕ್ಕಳು. ನಿಮ್ಮ ಸಂಪತ್ತು ಮತ್ತು ನಿಮ್ಮ ಮಕ್ಕಳ ಕಾರಣದಿಂದಾಗಿ ಈ ಸಂಪತ್ತು ಮತ್ತು ನಿಮ್ಮ ಮಕ್ಕಳು ಒಂದೋ ನಿಮ್ಮನ್ನು ಅಲ್ಲಾಹನಿಗೆ ಅವರು ನಿಕಟಗೊಳಿಸ್ತವೆ ಈ ಎರಡು ವಸ್ತುಗಳು, ಅಥವಾ ಈ ಎರಡು ವಸ್ತುಗಳು ಅಲ್ಲಾಹನಿಂದ ನಿಮ್ಮನ್ನು ದೂರ ಮಾಡಿಬಿಡುತ್ತದೆ. ಇಸ್ಮಾಯಿಲ್ ಎಂಬ ಮಗ ಇಬ್ರಾಹಿಂ ಅಲೈಹಿಸ್ಸಲಾಂ ಎಂಬ ಅಪ್ಪನನ್ನು ಅಲ್ಲಾಹನಿಗೆ ನಿಕಟಗೊಳಿಸಿದ ಮಗ.
ಇಬ್ರಾಹಿಂ ಹೇಳಿದರು, ಮಗನೇ ನಿನ್ನನ್ನು ಬಲಿ ಕೊಡಬೇಕು ಎಂದಲ್ಲಾಹನ ಆದೇಶ. ಇಸ್ಮಾಯಿಲ್ ಹೇಳಿದರು, ನನ್ನನ್ನು ನೀನು ಸಾಬಿರೀನ್ಗಳಲ್ಲಿ ಕಾಣುವಿರಿ, ನನ್ನನ್ನು ನೀವು ಸಾಬಿರೀನ್ಗಳಲ್ಲಿ ಕಾಣುವಿರಿ, ಅಲ್ಲಾಹನ ಆದೇಶವನ್ನು ನೀವು ಪಾಲಿಸಿ ಎಂದು ತನ್ನ ತಂದೆಯೊಂದಿಗೆ ಹೇಳಿ ಬಲಿದಾನಕ್ಕೆ ಸಿದ್ಧನಾದ ಇಸ್ಮಾಯಿಲ್. ಇಸ್ಮಾಯಿಲ್ ಎಂಬ ಮಗ ಇಬ್ರಾಹಿಂ ಎಂಬ ತಂದೆಯನ್ನು ಅಲ್ಲಾಹನಿಗ ನಿಕಟಗೊಳಿಸ್ತಾರೆ. ಸಹೋದರರೇ, ನಮ್ಮ ಮಕ್ಕಳು ಒಂದೋ ಅಲ್ಲಾಹನಿಗೆ ನಮ್ಮನ್ನು ನಿಕಟಗೊಳಿಸ್ತಾರೆ, ಅಥವಾ ಮಕ್ಕಳು ಬಹಳ ದೊಡ್ಡ ಫಿತ್ನಾ ಎಂದು ಕೂಡ ಅಲ್ಲಾಹನ ಕುರ್ಆನ್ ನಮಗೆ ಕಲಿಸಿಕೊಟ್ಟಿದೆ. ಅಲ್ಲಾಹನಿಂದ ನಿಮ್ಮನ್ನು ದೂರ ಮಾಡುವುದು ನಿಮ್ಮ ಮಕ್ಕಳೇ ಆಗಿರ್ತಾರೆ. ನಿಮ್ಮ ಸಂಪತ್ತು ಅಲ್ ಮಾಲ್, ಸಂಪತ್ತೆಂದರೆ ದುಡ್ಡು ಅಂತ ಮಾತ್ರ ಅಲ್ಲ, ಅಲ್ಲಾಹು ನಿಮಗೆ ಕೊಟ್ಟಿರುವ ಧಾರಾಳ ನಿಯಮತ್ ಯಾವುದೇ ಇರಲಿ, ನಿಮ್ಮ ಟ್ಯಾಲೆಂಟ್ ಇರಬಹುದು, ಆರೋಗ್ಯ ಇರಬಹುದು, ನಿಮ್ಮ ಸಾಮರ್ಥ್ಯ, ನಿಮ್ಮ ಶಕ್ತಿ, ನಿಮ್ಮ ಸಂಪತ್ತು, ಇದೆಲ್ಲವೂ ಮಾಲುಗಳು. ಈ ಮಾಲ್ ಒಂದೋ ನಿಮ್ಮನ್ನಲ್ಲಾಹನಿಗೆ ನಿಕಟಗೊಳಿಸ್ತದೆ ಅಥವಾ ಅಲ್ಲಾಹನಿಂದ ನಿಮ್ಮನ್ನು ದೂರ ಮಾಡುತ್ತದೆ. ಸಹೋದರ ಸಹೋದರಿಯರೇ, ನಿಮ್ಮ ಅಭಿಪ್ರಾಯವನ್ನು ಬಲಿ ಕೊಡ್ಲಿಕ್ಕೆ ಸಿದ್ಧರಿಲ್ಲ ಎಂದಾದರೆ, ನಿಮ್ಮ ಹಿತಾಸಕ್ತಿಯನ್ನು, ನಿಮ್ಮ ಇಚ್ಛೆಯನ್ನು ಬಲಿ ಕೊಡ್ಲಿಕ್ಕೆ ಸಿದ್ಧ ಇಲ್ಲ ಎಂದಾದರೆ, ಬಲಿದಾನದಲ್ಲಿ ನಿಮಗೆ ಯಾವ ಪಾಠವೂ ಇರುವುದಿಲ್ಲ, ಬಲಿದಾನದಿಂದ ನಿಮಗೆ ಯಾವ ಪ್ರಯೋಜನ ಸಿಗುವುದಿಲ್ಲ. ಅಲ್ಲಾಹು ಸುಬ್ಹಾನಹು ವ ತಆಲಾ ಕಲಿಸಿಕೊಟ್ಟದ್ದು ಲನ್ ಯನಾಲಲ್ಲಾಹು ಲುಹೂಮುಹಾ ವಲಾ ದಿಮಾഉಹಾ ವಲಾಕಿನ್ ಯನಾಲುಹು ತಕ್ವಾ ಮಿನ್ಕುಮ್. ಬಲಿ ನೀಡುವ ಪ್ರಾಣಿಯ ಚರ್ಮ, ಅದರ ರಕ್ತ, ಅದರ ಮಾಂಸ, ಇದ್ಯಾವುದು ಅಲ್ಲಾಹನಿಗೆ ಅಗತ್ಯ ಇಲ್ಲ. ವಲಾಕಿ ಯನಾಲುಹು ತಕ್ವಾ ಮಿನ್ಕುಮ್, ನಿಮಗೆ ಅಲ್ಲಾಹು ನಿಮ್ಮಿಂದ ಅಲ್ಲಾಹು ಸ್ವೀಕರಿಸುವುದು ಬಲಿದಾನದಿಂದ ನಿಮಗೆ ಸಿಗುವ ತಕ್ವಾವನ್ನು ಮಾತ್ರ. ಹಜ್ಜಿಗೆ ಹೋಗುವಾಗ ನೀವು ಸಿದ್ಧತೆ ಮಾಡಿ ಎಂದಲ್ಲಾಹು ಹೇಳಿದ. ಫತಜವ್ವದು, ಹಜ್ಜಿಗಾಗಿ ನೀವು ದೊಡ್ಡ ಮಟ್ಟದ ಸಿದ್ಧತೆ ಮಾಡಬೇಕು. ಆ ಸಿದ್ಧತೆಗಳ ಪೈಕಿ ಅತ್ಯಂತ ಶ್ರೇಷ್ಠವಾದ ಸಿದ್ಧತೆ ಫೈನ್ನ ಖೈರ ಝಾದಿ ಅತ್ತಕ್ವ. ಹಜ್ಜಿನ ಸಿದ್ಧತೆ ಅಂದರೆ ಹಜ್ಜಿಗಾಗಿ ದುಡ್ಡು ಬೇಕು, ಆರೋಗ್ಯ ಬೇಕು, ಇದೆಲ್ಲವೂ ಬೇಕು. ಆದರೆ ಹಜ್ಜಿನ ಸಿದ್ಧತೆಗಳ ಪೈಕಿ ಫೈನ್ನ ಖೈರ ಝಾದಿ ಅತ್ತಕ್ವ, ಹಜ್ಜಿನ ಸಿದ್ಧತೆಗಳ ಪೈಕಿ ಅತ್ಯಂತ ಶ್ರೇಷ್ಠವಾದ ಸಿದ್ಧತೆ ತಕ್ವ ಆಗಿದೆ ಎಂದು ಪವಿತ್ರ ಕುರ್ಆನ್ ನಮಗೆ ಕಲಿಸಿಕೊಡುತ್ತದೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಹಜ್ಜ್ ಬದುಕಿನ ವಾಸ್ತವಿಕತೆಗಳನ್ನು ನಮಗೆ ಹಜ್ಜ್ ಮಾಡುವವರಿಗೆ ಮಾತ್ರ ಅಲ್ಲ, ಹಜ್ಜಿನ ನಿಯತ್ತು ಮಾಡಿದವರು, ಹಜ್ಜಿಗೆ ಹೋಗದವರು, ಹಜ್ಜಿನ ಈ ಸಂದರ್ಭದಲ್ಲಿ ಹಜ್ಜನ್ನು ನೆನಪಿಸುವವರು, ಅವರಿಗೆಲ್ಲ ಹಜ್ಜ್ ಇಸ್ಲಾಮಿ ಬದುಕನ್ನು ಕಲಿಸಿಕೊಡುತ್ತದೆ. ಹಜ್ಜ್ ಮಾಡಿ ಮರಳುವಾಗ ಹಜ್ಜ್ ಕಲಿಸಿಕೊಡುವ ಬಹಳ ದೊಡ್ಡ ಪಾಠ, ಹಜ್ಜ್ ನಿಮಗೆ ತೌಹೀದನ್ನು ಕಲಿಸಿಕೊಡುತ್ತದೆ ಎಂಬುದು. ನಿಷ್ಕಳಂಕವಾದ ತೌಹೀದ್, ಸ್ವಚ್ಛವಾದ ತೌಹೀದ್, ಯಾವುದೇ ಕಳಂಕ ಇಲ್ಲದ, ಅಡ್ಜಸ್ಟ್ಮೆಂಟ್ಗಳೇ ಇಲ್ಲದ, ಕಾಂಪ್ರಮೈಸ್ ಇಲ್ಲದ ಶುದ್ಧವಾದ ತೌಹೀದಿನ ಬದುಕನ್ನು ನಿಮಗೆ ಹಜ್ ಕಲಿಸಿಕೊಡುತ್ತದೆ. ಎರಡನೆಯದಾಗಿ ಹಜ್ ನಿಮಗೆ ತಕ್ವಾದ ಬದುಕನ್ನು ಕಲಿಸಿಕೊಡುತ್ತದೆ, ಅಲ್ಲಾಹನ ಭಯದೊಂದಿಗೆ ಬದುಕುವ ಬದುಕು. ಮೂರನೆಯದಾಗಿ ಹಜ್ ನಿಮಗೆ ದೇವಸ್ಮರಣೆಯ ದಿಕ್ರುಲ್ಲ, ಅಲ್ಲಾಹನ ಸ್ಮರಣೆಯ ಬದುಕನ್ನು ಕಲಿಸಿಕೊಡುತ್ತದೆ. ನಾಲ್ಕನೆಯದಾಗಿ ಹಜ್ ಆಖಿರತ್ತನ್ನು ನೆನಪಿಸುವ, ಆಖಿರತ್ತನ್ನು ನೆನಪಿಸುವ. ಫಮಾ ಮತಾഉಲ್ ಹಯಾತಿದ್ ದುನ್ಯಾ ಫಿಲ್ ಆಖಿರತ್ ಇಲ್ಲಾ ಖಲೀಲ್. ಆಖಿರತ್ತಿನ ಬದುಕಿಗೆ ಹೋಲಿಸಿದರೆ ಇಹಲೋಕದ ಬದುಕು ಬಹಳ ಬಹಳ ಸಣ್ಣದು ಅಂತ ಅಲ್ಲಾಹು ಹೇಳಿದ. ಆಖಿರತ್ತಿನ ಬದುಕಿಗೆ ಕಂಪೇರ್ ಮಾಡಿದ್ರೆ ಇಹಲೋಕದ ಬದುಕು ಬಹಳ ಸೀಮಿತವಾದದ್ದು. ಅರಲೀತುಂ ಬಿಲ್ ಹಯಾತಿ ದುನ್ಯಾ ಮಿನಲ್ ಆಖಿರ, ನೀವು ಆಖಿರತ್ತಿಗಿಂತ ಇಹಲೋಕದ ಬದುಕಿನಲ್ಲಿ ನೀವು ಸಂತೃಪ್ತರೇ ಎಂದಲ್ಲಾಹು ಕೇಳು. ಇಹಲೋಕದ ಬದುಕಿನಲ್ಲಿ ನೀವು ಸಂತೃಪ್ತರಾಗಿದ್ದೀರಾ? ಹಜ್ ಆಖಿರತ್ತನ್ನು ನೆನಪಿಸ್ತದೆ. ಕೊನೆಯದಾಗಿ ಅಲ್ಲಾಮಾ ಇಕ್ಬಾಲ್ ಹೇಳಿದರು, ಹಜ್ ಮಾಡಿ ಮರಳುವಾಗ ಕ್ಯಾನ್ನಲ್ಲಿ ಜಂಜಂ ತುಂಬಿಸಿಕೊಂಡು ಮಾತ್ರ ಸಾಕಾಗುವುದಿಲ್ಲ. ಕ್ಯಾನ್ನಲ್ಲಿ ಜಂಜಂ ತುಂಬಿಸಿಕೊಂಡು ಬರುವುದರಿಂದ ಯಾವ ಪ್ರಯೋಜನವೂ ಸಿಗುವುದಿಲ್ಲ. ಜಂಜಮಿಗೆ ಮಹತ್ವ ಇದೆ, ಕುಡೀರಿ, ಬೇಡ ಅಂತ ಅಲ್ಲ. ಆದರೆ ನಿಜವಾಗಿ ಹಜ್ ಮಾಡಿ ಬರುವ ಹಾಜಿ ತನ್ನ ಮನಸ್ಸನ್ನು ತುಂಬಿಸಬೇಕಾದದ್ದು ತೌಹೀದಿನಿಂದ, ತಕ್ವಾದಿಂದ, ದೇವಸ್ಮರಣೆಯಿಂದ ಮತ್ತು ಆಖಿರತ್ತಿನ ಮೇಲಿರುವ ಯಕೀನ್. ಈ ವಿಷಯಗಳನ್ನು ತಮ್ಮ ಮನಸ್ಸಿನಲ್ಲಿ, ತಮ್ಮ ಹೃದಯದಲ್ಲಿ, ತಮ್ಮ ಮಸ್ತಿಷ್ಕದಲ್ಲಿ ತುಂಬಿಸಿಕೊಂಡು ಹಜ್ಜಿನಿಂದ ಮರಳಬೇಕು ಎಂಬುದು ಇಸ್ಲಾಮಿನ ಪಾಠವಾಗಿದೆ. ಸಹೋದರ ಸಹೋದರಿಯರಲ್ಲಾಹು ಸುಬ್ಹಾನಹು ವ ತಆಲಾ ಹಜ್ಜಿನಿಂದ ಪಾಠ ಕಲಿಯಲು, ಹಜ್ಜಿನಿಂದ ಹಜ್ಜಿನ ನಿಜವಾದ ಸಂದೇಶವನ್ನು ಅರ್ಥ ಮಾಡಲು, ನಿಷ್ಠಾವಂತ ಮುಸ್ಲಿಮರಾಗಿ ಬದುಕಲು ನಮಗೆಲ್ಲರಿಗೂ ತೌಫೀಕ್ ನೀಡಲಿ.